ಪ್ರೀತಿಯ ವೀಕ್ಷಕರೇ, ಅದೊಂದು ದಿನ ಹೊಟ್ಟೆ ಹಸ್ಕೊಂಡು ವ್ರತ ಮಾಡ್ತೀನಿ ಅಂತ ಹೇಳಿ ದೇವರು ದಿಂಡರು ಅಂತಕ್ಕಂಥ ಭಕ್ತಿಯಲ್ಲಿ ಇಡೀ ದಿನ ಹಸಿದುಕೊಂಡೆ ವ್ರತದ ಆಚರಣೆಯಿಂದ ಕಾಲೇಜ್ಗೆ ಹೋದಂತ ಹುಡುಗಿಯದು. ಕಾಲೇಜ್ನಲ್ಲಿ ತನ್ನ ಸ್ನೇಹಿತರೊಡನೆ ಪಾಠ ಪ್ರವಚನಗಳನ್ನ ಕೇಳ್ಕೊಂಡು ಆ ನಂತರದಲ್ಲಿ ಇನ್ನೇನು ಕಾಲೇಜ್ ಮುಗೀತಲ್ಲ, ಮನೆ ಕಡೆಗೆ ಹೊರಡೋಣ ಅಂತೇಳಿ ತನ್ನ ಸ್ನೇಹಿತರು ತಂದಿದ್ದಂತ ಊಟವನ್ನೂ ಕೂಡ ಮಾಡದೆ ಮನೆ ಕಡೆಗೆ ಹೊರಟಂತ ಹುಡುಗಿಯದು. ಅಲ್ಲಿಂದ ನೇರವಾಗಿ ಮನೆಗೆ ಹೊರಟಂತ ಈ ಹುಡುಗಿ ಮೊದಲು ತನ್ನ ರಸ್ತೆಯಲ್ಲಿ ಸಿಗ್ತಕ್ಕಂತ ಒಂದು ಕ್ಲಿನಿಕ್ ನ ನೋಡ್ತಾ ಅಲ್ಲಿ ಒಂದು ವಾಚ್ಮಾನು ಕೂಡ ಆಕೆಯನ್ನ ನೋಡಿದ. ಅದೇ ರಸ್ತೆಯಲ್ಲಿ ಮುಂದುವರೆದಂತ ಈ ಹುಡುಗಿಗೆ ತನ್ನವರೇ ಆದಂತ ಮಾವ ಸಿಗ್ತಾರೆ. ಅವರೊಟ್ಟಿಗೆ ಮಾತುಕತೆಯನ್ನ ನಡೆಸಿದಂತ ಈಕೆ ನಾನು ಮನೆಯವರಿಗೆ ಬಿಡ್ತೀನಿ ಅಂತ ಹೇಳಿದ್ರು ಕೂಡ ಕೇಳ್ದೆ, ಇಲ್ಲ ನಾನೇ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಮುಂದೆ ಹೊರಡ್ತಾಳೆ. ಅಲ್ಲಿಂದ ಹೊರಟಂತ ಈ ಹುಡುಗಿ ಮನೆಯನ್ನ ಸೇರ್ಲೇ ಇಲ್ಲ. ಏನಾದ್ಲು, ಏನಾಯ್ತು ಅಂತ ರಾತ್ರಿಯವರೆಗೆ ಕಾಯ್ದಂತ ತಂದೆ ತಾಯಿಗಳು ರಾತ್ರಿಯ ಸಮಯದಲ್ಲಿ ಎಲ್ಲೋದ್ಲು, ಏನು ಎತ್ತ ಅಂತಕ್ಕಂತ ದುಃಖದಿಂದ ಆ ಊರಿನ ಜನತೆಗೆ ತಿಳಿಸಿ ಹುಡುಕಲು ಆರಂಭ ಮಾಡ್ತಾರೆ. ಇಡೀ ಊರಿಗೂರೇ ಅಲ್ಲಿ ಹೋಗಿ ಹುಡುಕುತ್ತೆ. ಅವಳು ಬಂದ ಹಾದಿ, ಅವಳು ಹೋಗ್ತಿದ್ದ ಹಾದಿ ಎಲ್ಲವನ್ನ ಪಿನ್ ಟು ಪಿನ್ ಬಿಡದೆ ಹುಡುಕುತ್ತೆ. ಯಾವಾಗ ಸಿಗ್ತಾ ಇಲ್ವೋ, ಲೇಟ್ ನೈಟ್ ಆಗ್ತಾ ಇದೆಯೋ ಅಂತ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಒಂದು ಮೊಕದ್ದಮೆಯನ್ನ ಕೊಡ್ಲು ಹೋಗ್ತಾರೆ. ಆದ್ರೆ ಪೊಲೀಸ್ನವರು ಈಗ ತಾನೇ ಆಗಿರೋದು, ಎಲ್ಲೋ ಇರ್ತಾಳೆ, ಹಾಗೂ ನಿಮ್ಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೆಳಿಗ್ಗೆ ಬಂದು ಕೇಸ್ ಫೈಲ್ ಮಾಡಿ ಅಂತ ಹೇಳ್ತಾರೆ. ಇದೇ ದುಃಖದಿಂದ ಮತ್ತು ಆ ಸ್ಥಳಗಳನ್ನ ಹುಡುಕಿಕೊಂಡು ಆ ದುಃಖದಲ್ಲೇ ಇಡೀ ರಾತ್ರಿಯನ್ನ ಕಳೆದಂತ ತಂದೆ ತಾಯಿಗಳು ನಾಳೆ ಮುಂಜಾನೆ ಎದ್ದು ಹೊರಡ್ತಾರೆ. ಆ ಹೊರಟಂತವ್ರಿಗೆ ಶಾಕ್ ಆಗಿತ್ತು. ಅದೇನ್ ಗೊತ್ತಾ, ರಾತ್ರಿ ಎಲ್ಲಿ ಪಿನ್ ಟು ಪಿನ್ ಬಿಡದೆ ಹುಡುಕಿದ್ರೋ ಅದೇ ಜಾಗದಲ್ಲಿ ಮಗಳ ದೇಹವನ್ನ ನೋಡಿದ್ರು, ಅದು ಕೂಡ ಬೆತ್ತಲೆಯಾಗಿ. ಎಂಥ ಸ್ಥಿತಿ, ಎಷ್ಟು ದುಃಖ ಆಗಿರ್ಬೇಕು ಆ ತಂದೆ ತಾಯಿಗಳಿಗೆ, ಆ ಊರಿನವ್ರಿಗೆ ಎಂಥ ಘೋರ ಅಂತ ಅನ್ನಿಸ್ಬೇಕು. ಪ್ರೀತಿ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ soujanya ಸುದ್ದಿ MD Sameer ಅವರು ನೀಡಿದ್ದು. ಇದು ಒಂದು ಕಡೆ ಇನ್ನೂ ಕೂಡ ರಾಜ್ಯದಲ್ಲಿ ಸಂಚಲನವನ್ನ ಮೂಡಿಸ್ತಾ ಇರ್ಬೇಕಾದ್ರೆ, ಮತ್ತೊಂದು ಕಡೆ ದೂರದ ದೇಶ, ಅಲ್ಲಿ ಸಿಗಬಾರದ ವಸ್ತುಗಳೇ ಹೆಚ್ಚು ಸಿಗ್ತವೆ. 6 ಅಡಿಗಿಂತಲೂ ಹೆಚ್ಚು ಎತ್ತರವಾದಂತಹ ವ್ಯಕ್ತಿ ಬಂದು ಆ ವಸ್ತುವನ್ನ ನಮ್ಗೆ ಕೊಡ್ತಾನೆ. ಅದನ್ನ ತೆಗೆದುಕೊಂಡು ನೇರವಾಗಿ ಏರ್ಪೋರ್ಟ್ ಹೋಗಿ ಏರ್ಪೋರ್ಟ್ ನಲ್ಲಿ ಆ ಒಂದು ಶೌಚಾಲಯವನ್ನ ಬಳಸಿ ಶೌಚಾಲಯದಲ್ಲಿ ಮೊದಲೇ ಪ್ರೀ ಪ್ಲಾನ್ ಮಾಡಿದಂತ ಆ ಒಂದು ಬ್ಯಾಂಡೇಜ್ ಗಳನ್ನ ತೆಗೆದುಕೊಂಡು, ಟೇಪ್ ಗಳನ್ನ ತೆಗೆದುಕೊಂಡು ಆ ಒಂದು ತಂದಂತ ವಸ್ತುಗಳನ್ನ ದೇಹದ ಹಲವು ಭಾಗಗಳಲ್ಲಿ, ಹೊಟ್ಟೆ, ಕೈ, ತೊಡೆಯ ಭಾಗ, ಹೀಗೆ ದೇಹದ ಹಲವು ಭಾಗಗಳಲ್ಲಿ ಹುದುಗಿಸಿಟ್ಟು ಟೇಪ್ ಮಾಡಲಾಗುತ್ತೆ. ಅಲ್ಲಿಂದ ಏರ್ಪೋರ್ಟ್ ಅಲ್ಲಿ ವಿಮಾನವನ್ನ ಹತ್ತಿ ಬಂದು ಏರ್ಪೋರ್ಟ್ ನಲ್ಲಿ ಇಳಿಯಲಾಗುತ್ತೆ. ಆ ಏರ್ಪೋರ್ಟ್ ಅಲ್ಲಿ ಮೊದಲೇ ನಿರ್ಧಾರ ಆಗಿದ್ದಂತೆ ಒಂದು ಆಟೋ ಆ ಏರ್ಪೋರ್ಟಿನಿಂದ ಮುಂದೆ ಬಂದಂತ ಸಂದರ್ಭದಲ್ಲಿ ಮೈನ್ ರೋಡ್ನಿನ ಸರ್ವಿಸ್ ರಸ್ತೆಯಲ್ಲಿ ನಿಂತಿರುತ್ತೆ. ಆ ಒಂದು ಏರ್ಪೋರ್ಟ್ ಇಂದ ಒಂದು ಸೆಕ್ಯೂರಿಟಿನಲ್ಲಿ ಬಂದಂತ ಆ ಒಬ್ಬಳು ಆ ಆಟೋನ ಹತ್ತಕ್ಕೆ ಮುಂಚೆ ಇನ್ವೆಸ್ಟಿಗೇಷನ್ ಅಧಿಕಾರಿಗಳ ಕೈಗೆ ಸಿಕ್ಬಿಡ್ತಾಳೆ. ಕೆಲವೇ ಕ್ಷಣಗಳಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಇಡೀ ಕೋಟ್ಯಂತರ ಬೆಲೆ ಬಾಳುವ ವಸ್ತು ಈ ಕಳ್ಳರ ಪಾಲಾಗ್ಬಿಡ್ತಾ ಇತ್ತು. ಪ್ರೀತಿಯ ವೀಕ್ಷಕರೇ, ಇದು Ranya ವಿಚಾರ. ಹಲವಾರು ಮಾಧ್ಯಮಗಳು ನಮ್ಮ ಮುಂದೆ ಇಡ್ತಾ ಇರ್ತಕ್ಕಂತ ಮಾಹಿತಿ. ಪ್ರೀತಿ ವೀಕ್ಷಕರೇ, ನೀವು ಕೇಳ್ಬೋದು, ಈ ಎರಡು ಸ್ಟೋರಿಗಳನ್ನ ಯಾಕೆ ನೀವು ನಮ್ಗೆ ಹೇಳ್ತಿದ್ದೀರಿ ಅಂತ. ಎಲ್ಲೋ ಒಂದ್ ಕಡೆ ನಾನು ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗಾಗಿ ಈ ಎರಡು ಸ್ಟೋರಿಗಳನ್ನ ತೆಗೆದುಕೊಂಡು ಬಂದು ನಿಮ್ ಜೊತೆ ಒಂದ್ ಎರಡೆರಡು ನಿಮಿಷ ಮಾತಾಡ್ಬೇಕು ಅಂತಿದ್ದೀನಿ. ಮಾತಾಡ್ಬೋದಲ್ಲ? ಬನ್ನಿ, ಬಹಳ ಮುಖ್ಯವಾದ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಮಾಹಿತಿಯನ್ನ ಹಂಚ್ಕೊಳ್ಳೋಣ. ಪ್ರೀತಿ ವೀಕ್ಷಕರೇ, ನಾವು ಎತ್ತ ಕಡೆ ಹೋಗ್ತಾ ಇದೀವಿ, ನಮ್ಮ ಜೊತೆಲಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದಾರೆ ಒಂದೂ ತಿಳಿಯದಾಗಿದೆ. ಇಂತಹ ಸಂದರ್ಭದಲ್ಲಿ ನಾವು ಹೇಗಿರ್ಬೇಕು ಈ ಪ್ರಪಂಚದಲ್ಲಿ ಅಂತಕ್ಕಂಥದ್ದೇ ನಮ್ಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಏನು, ಒಂದ್ ಕಡೆ ಕೊಲೆ ಸುಲಿಗೆ, ಒಂದ್ ಕಡೆ ಅಪರಾಧಗಳು, ಕಳ್ಳತನಗಳು, ಭ್ರಷ್ಟಾಚಾರಗಳು, ಏನ್ರಿ ಇದು? ಯಾವ ಕಡೆ ಹೋಗ್ತಾ ಇದೆ ಸಮಾಜ? ಹಿಂದೆ ಸಾಧುಗಳು, ಸನ್ಯಾಸಿಗಳು, ದರಿಗೆ ದೊಡ್ಡವರು ಭವಿಷ್ಯವನ್ನ ಹೇಳ್ತಾ ಇದ್ರಂತೆ, ಮುಂದೆ ಪ್ರಪಂಚದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ ಅಂತ. ಒಂದ್ ಸಾರಿ ನೆನ್ಸ್ಕೊಂಡ್ರೆ ಹೌದಲ್ವಾ ಅಂತ ಅನ್ಸುತ್ತೆ. ಸರಿ, ಈ ಒಂದು ಕಾರಣಕ್ಕೆ ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂದಿದ್ದು, ಎಲ್ಲೋ ಒಂದ್ ಕಡೆ ಅತ್ಯಂತ ದುಃಖದಲ್ಲಿರ್ತಕ್ಕಂಥ ಒಂದು ಕುಟುಂಬ ಈ ಕರ್ನಾಟಕದಲ್ಲೇ ಇರತಕ್ಕಂತ ಸಂದರ್ಭದಲ್ಲಿ, ಆ ಕುಟುಂಬಕ್ಕೆ ಇಡೀ ಕರ್ನಾಟಕವೇ ಕರ್ನಾಟಕ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಆ ಒಂದು ಕೇಸಿನ ಜಾಡನ್ನ ಹಿಡಿದು ಹಲವಾರು ಜನ ಅದನ್ನ ರೀಓಪನ್ ಮಾಡಿ ಅದಕ್ಕೆ ನ್ಯಾಯ ಕೊಡಿಸ್ಬೇಕಲ್ಲ, ಆ soujanya ಅಂತಕ್ಕಂಥ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕಲ್ಲ ಅಂತಕ್ಕಂಥ ಹೋರಾಟದ ಗೀಳ್ನಲ್ಲಿದ್ರೆ, ಮತ್ತೊಂದು ಕಡೆ ಅಹಂಕಾರ, ದುರಂಕಾರ, ಎಲ್ಲೋ ಒಂದು ಕಡೆ ತಾನು ಮಾಡುವ ಜೀವನ ಐಷಾರಾಮಿ, ಈ ನಿಟ್ಟಿನಲ್ಲಿ ನಾನು ಹೋಗ್ಬೇಕಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೊಂದು ಅಪರಾಧ, ಕಳ್ಳತನಗಳ ಮಾಡುವ ಸಂದರ್ಭ. ಎರಡು ತದ್ವಿರುದ್ಧ ಪ್ರೀತಿಯ ವೀಕ್ಷಕರೇ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸಮಾಜದ ಈ ಎಳೆಗಳನ್ನ ನಮ್ಮ ಮುಂದೆ ತಂದಿಡ್ತಾ ಇದೆ. ಏನ್ ಮಾಡೋದು, ಯಾಕೆ ಹೀಗಾಗ್ತಾ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಆಲೋಚನೆ ಮಾಡ್ಬೇಕು. ಜೊತೆಗೆ ನಾವು ಆರಿಸಿದಂತಹ ಜನಪ್ರತಿನಿಧಿಗಳು ಯೋಚನೆ ಮಾಡ್ಬೇಕು. ಜೊತೆಗೆ ಕಾನೂನು ಸುವ್ಯವಸ್ಥೆ ಮಾಡ್ತಕ್ಕಂಥ ಈ ಅಧಿಕಾರಿಗಳು ತಮ್ಮ ಆತ್ಮಗಳನ್ನ ಮುಟ್ಟಿ ನೋಡ್ಕೋಬೇಕು. ಪ್ರೀತಿ ವೀಕ್ಷಕರೇ, ಪ್ರಾಮಾಣಿಕತೆ, ಸತ್ಯ, ಧರ್ಮದ ನಡೆಗಳು, ಮಾನವೀಯ ಮೌಲ್ಯಗಳು ಇದಾವ? ಏನಂತೀರಾ? ನಾನು ಎಷ್ಟೋ ಸಾರಿ ಹೇಳ್ತಿರ್ತೀನಿ, ಈ ಸಮಾಜದಲ್ಲಿ ಇನ್ನೂ ಒಳಿತಿದೆ, ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಹೀಗೆ ಬದುಕೋಕಾಗ್ತಿರ್ಲಿಲ್ಲ ಅಂತ. ಖಂಡಿತ ಒಳಿತಿದೆ, ಆದ್ರೆ ಕೆಡುಕು ಅಂತಕ್ಕಂಥದ್ದು ರಾರಾಜಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಿರ್ಬೋದು? ಅಧಿಕಾರ ಬಲ, ಅಂತಸ್ತಿನ ಬಲ, ಸಂಪತ್ತಿನ ಬಲ ಇರ್ಬೋದಾ? ಖಂಡಿತ. ಎಲ್ಲೋ ಒಂದ್ ಕಡೆ ಒಬ್ಬ ಸಾಮಾನ್ಯ ಮನುಷ್ಯನು ಬದುಕ್ತೇ ಇರತಕ್ಕಂತ ಬದುಕನ್ನ ಮಾಡ್ತಾ ಇದ್ದಾರಲ್ಲ, ಏನ್ ಮಾಡೋದು? ದೊಡ್ಡವರು, ಅಧಿಕಾರ ಇರುವವರು, ಸಂಪತ್ತಿರ್ತಕ್ಕಂಥವ್ರು, ಬೆಳೆದಿರ್ತಕ್ಕಂಥವ್ರು ಏನ್ ಮಾಡಕ್ ಹೊರಟಿದ್ದಾರೆ? ಈ ಸಮಾಜಕ್ಕೆ ಮುಂದೆ ಏನನ್ನ ಕೊಡ್ಲು ಹೊರಟಿದ್ದಾರೆ? ಇವರಿಂದ ಈ ಸಮಾಜ ಕಲಿಯೋದೇನಿದೆ? ಪ್ರೀತಿ ವೀಕ್ಷಕರೇ, ಎಷ್ಟೋ ಸಂದರ್ಭದಲ್ಲಿ ಯೋಚನೆ ಮಾಡಿದ್ರೆ ಈ ಒಂದು ಭಿಕ್ಷೆ ಬಿಡೋರು ಇದಾರಲ್ಲ, ಗ್ರೇಟ್. ಈ ಬಡವರು ಇದಾರಲ್ಲ, ಗ್ರೇಟ್. ಈ ಮಧ್ಯಮ ವರ್ಗದವರು ಇದ್ದಾರಲ್ಲ, ಗ್ರೇಟ್ ಅಲ್ಲಿ ಗ್ರೇಟು. ಯಾಕಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಮಾನ, ಮರ್ಯಾದೆ, ಗುಣ, ನಡತೆ ಇವುಗಳಿಗೆ ಬೆಲೆ ಕೊಟ್ಟು ಬದುಕ್ತಾರೆ. ಬೆಳೆದವರು, ಶ್ರೀಮಂತರು ಕೊಡಲ್ವಾ? ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಕೆಲವರು ಅದ್ರ ಬಗ್ಗೆ ಏನೂ ಅಂದ್ರೆ ಗೊತ್ತಿಲ್ಲ ಅಂತ ನಡ್ಕೊಳ್ತಾರೆ. ಏನ್ ಮಾಡೋಣ ಪ್ರೀತಿ ವೀಕ್ಷಕರೇ? ಎಲ್ಲೋ ಒಂದ್ ಕಡೆ ಈ ಸಮಾಜ ಎತ್ತ ಕಡೆ ಸಾಗಿದೆ ಅನ್ನುವಂತ ಪ್ರಶ್ನೆ ನಮ್ಮೆಲ್ಲಗ ಮೂಡ್ತಾ ಇದೆ. ಈ ಸಮಾಜದಲ್ಲಿ ಮುಂದಿನ ಪೀಳಿಗೆ ಏನನ್ನ ಕಲಿಯುತ್ತೆ, ನಾವು ಏನನ್ನ ಅವ್ರಿಗೆ ಹೇಳ್ಕೊಡ್ಬೇಕು, ನಾವು ಹೇಳಿಕೊಟ್ಟಿದ್ದು ಎಷ್ಟು ಸತ್ಯ ಆಗುತ್ತೆ, ಮಾಧ್ಯಮಗಳಲ್ಲಿ ತಿಳಿದುಕೊಂಡಂತ ಮಕ್ಕಳು ನಮಗೆ ಪ್ರಶ್ನೆಯನ್ನ ಮಾಡುವ ಮಟ್ಟಿಗಾಗಿದೆ. ಎಲ್ಲೋ ಒಂದ್ ಕಡೆ ಪ್ರೀತಿಯ ವೀಕ್ಷಕರೇ, ಈ ಒಂದು ವ್ಯವಸ್ಥೆ ಎತ್ತ ಕಡೆ ಸಾಗಿದೆ, ಎತ್ತ ಕಡೆ ಸಾಗಬೇಕು, ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ಎಲ್ಲೋ ಒಂದ್ ಕಡೆ ಆಳುವ ವರ್ಗಗಳು, ಅಧಿಕಾರದಲ್ಲಿರ್ತಕ್ಕಂಥ ವರ್ಗಗಳು, ಮುಂದುವರಿದ ವರ್ಗಗಳು ಒಂದು ಮಾರ್ಗಸೂಚಿಯನ್ನ ಹಾಕಿ ಹೀಗಿರ್ಬೇಕು ಅಂತ ಮಾಡ್ಕೊಟ್ರೆ ಖಂಡಿತ ಎಲ್ಲ ಸಾಧ್ಯ ಇದೆ. ಇಲ್ಲ ಅಂತ ಹೇಳಿದ್ರೆ ದೊಡ್ಡವರೇ ಹಂಗೆ ಬಿಡೋ ಅನ್ನೋ ಮನೋಭಾವ ಎಲ್ಲಾ ವರ್ಗದವ್ರಿಗೂ ಬಂದ್ಬಿಡತ್ತೆ. ಎಲ್ಲಾ ಮನುಷ್ಯರು ಆ ಮನೋಭಾವನ ತಾಳ್ಲಿಕ್ಕೆ ಸಾಧ್ಯ ಆಗ್ಬಿಡತ್ತೆ. ಪ್ರೀತಿ ವೀಕ್ಷಕರೇ, ಅದಾಗ್ಬಾರ್ದು, ಒಳಿತನ ಕಡೆನೇ ಸಾಗ್ಬೇಕು, ನಾವೆಲ್ಲರೂ ಕೂಡ ಹಾಗೆ ಯೋಚನೆಯನ್ ಮಾಡ್ಬೇಕು ಅಂತ ಹೇಳ್ತಾ ಸೌಜನ್ಯಗೆ ಆಗತಿ ತಂದವರಿಗೆ ಶಿಕ್ಷೆ ಆಗ್ಬೇಕು ಮತ್ತು ಚಿನ್ನದ ಸ್ಮಗ್ಲಿಂಗ್ ನಲ್ಲಿ ಸಿಕ್ಕಾಕೊಂಡವ್ರಿಗೆ ಶಿಕ್ಷೆ ಆಗ್ಬೇಕು. ಇವೆಲ್ಲವೂ ಕೂಡ ಈ ಸಮಾಜದಲ್ಲಿ ಒಂದು ಪಾಠ ಆಗ್ಬೇಕು. ಅದರ ಆಧಾರದ ಮೇಲೆ ಈ ಸಮಾಜ ಒಂದು ಒಳಿತಿನ ಕಡೆ ಸಾಗ್ಬೇಕು ಅನ್ನೋದು ನನ್ನ ದೃಷ್ಟಿ. ನೀವೇನಂತೀರಾ? ತಪ್ಪದೆ ಕಾಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ತೆಗೆದುಕೊಂಡು ಬರ್ತಾ ಇರ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಎಷ್ಟೋ ಜನಕ್ಕೆ ಈ ಮಾಹಿತಿ ಹೆಲ್ಪ್ ಆಗ್ಬೋದು, ಶೇರ್ ಮಾಡಿ. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.